Hello everyone, welcome to Sanmargaha classes. ದಹನ ಮತ್ತು ಜ್ವಾಲೆ ಪಾಠದ 28ನೇ ಪ್ರಶ್ನೆ, ಆದರ್ಶ ಇಂಧನದ ಗುಣಲಕ್ಷಣಗಳನ್ನು ಪಟ್ಟಿ ಮಾಡಿ ಅಂತ ಹೇಳಿದ್ದಾರೆ. ಆದರ್ಶ ಇಂಧನ, ಈಗ ಆದರ್ಶ ಅಂದ ತಕ್ಷಣ ನೀವು ಶಾಲೆಯಲ್ಲೆಲ್ಲ ಕೇಳಿರಬಹುದಲ್ವಾ, ಆದರ್ಶ ವಿದ್ಯಾರ್ಥಿ ಅಂತ ಹೇಳ್ತಾರೆ. ಯಾರು ಆದರ್ಶ ವಿದ್ಯಾರ್ಥಿ ಅಂತ ಹೇಳ್ತಾರೆ ಅಂದ್ರೆ ಯಾರು ಉತ್ತಮ ಗುಣಲಕ್ಷಣಗಳನ್ನ ಹೊಂದಿರ್ತಾರೆ, ಸರಿಯಾಗಿ ಅಭ್ಯಾಸದಲ್ಲಿ ತೊಡಗಿಸಿಕೊಂಡಿರ್ತಾರೆ, ಶಿಕ್ಷಕರ ಮಾತನ್ನ ಸರಿಯಾಗಿ ಕೇಳಿರ್ತಾರೆ, ಗುರು ಹಿರಿಯರನ್ನ ಚೆನ್ನಾಗಿ ನಡ್ಸ್ಕೊಳ್ತಾರೆ, ಇವರನ್ನೆಲ್ಲ ಆದರ್ಶ ವಿದ್ಯಾರ್ಥಿಗಳು ಅಂತ ಕರೀತಾರೆ ಅಲ್ವಾ? ಅದೇ ತರ ಒಂದು ಇಂಧನ ಆದರ್ಶಮಯವಾಗಿದೆ ಅಂತ ಹೇಳಿ ಅದಕ್ಕೆ ಯಾವ ಯಾವ ಗುಣಲಕ್ಷಣಗಳಿರ್ಬೇಕು? ಅದು ಸುಲಭವಾಗಿ ದೊರೆಯಬೇಕು ಅಲ್ವಾ? ಈಗ ಇಂಧನ ಇದೆ, ಆದ್ರೆ ಎಲ್ಲೋ ಇದೆಯಂತೆ, ಇದೆ ಒಟ್ಟು, ಆದ್ರೆ ನಮ್ಮ ಕೈಗೆ ಸಿಗೋದಿಲ್ಲ. ಅದು ಆದರ್ಶ ಇಂಧನ ಅಂತ ಅನ್ಸ್ಕೊಳ್ತದೆ. ಅದಿದ್ದು ಇಲ್ಲಿದ್ದಂಗೆ ಇರ್ತದೆ, ಇದ್ದು ಉಪಯೋಗನೇ ಇಲ್ವಲ್ಲ. ಹಾಗಾಗಿ ಇದು ಆದರ್ಶ ಇಂಧನದ ಗುಣಲಕ್ಷಣ ಆಗೋದಿಲ್ಲ. ಅದು ನಮಗೆ ಸುಲಭವಾಗಿ ದೊರೆಯಬೇಕು, ಸುಲಭವಾಗಿ ದೊರೆಯಬೇಕು, ಅದು ಆದರ್ಶ ಇಂಧನದ ಗುಣಲಕ್ಷಣ. ಅಗ್ಗವಾಗಿರಬೇಕು ಅಲ್ವಾ? ಈಗ ಯಾವುದೋ ಒಂದು ಇಂಧನ ಅದರ ಬೆಲೆ ಬಹಳ ಜಾಸ್ತಿ ಇದೆ ಅಂದ್ರೆ ಅದನ್ನ ನಾವು ಸರಿಯಾಗಿ ಉಪಯೋಗಿಸ್ಲಿಕ್ಕೆ ಆಗೋದಿಲ್ಲ ಅಲ್ವಾ? ಅದನ್ನ ಕೊಂಡುಕೊಂಡು ಉಪಯೋಗಿಸ್ಬೇಕಲ್ಲ, ಆಗೋದಿಲ್ಲ. ಹಾಗಾಗಿ ಅವಾಗ ಕೂಡ ಅದು ವ್ಯರ್ಥ ಆಗ್ತದೆ. ಹಾಗಾಗಿ ಆದರ್ಶ ಇಂಧನ ಅಂತ ಹೇಳ್ಬೇಕಂದ್ರೆ ಅಗ್ಗವಾಗಿರ್ಬೇಕು, ಸಾಧಾರಣ ಗತಿಯಲ್ಲಿ ಗಾಳಿಯಲ್ಲಿ ಉರಿಯಬೇಕು, ಒಂದೇ ಸಲ ಬೆಂಕಿ ಹತ್ತಿದ ತಕ್ಷಣ ಸ್ಫೋಟಗೊಳ್ಳೋದಲ್ಲ, ಅವಾಗ ಅಪಾಯ ಉಂಟಾಗುವಂತಹ ಸಾಧ್ಯತೆ ಇರ್ತದೆ. ಹಾಗಾಗಿ ಅದು ಸಾಧಾರಣ ಗತಿಯಲ್ಲಿ ಗಾಳಿಯಲ್ಲಿ ಉರಿಯಬೇಕು ಅಂತ ಹೇಳ್ತಾರೆ. ಹೆಚ್ಚಿನ ಪ್ರಮಾಣದ ಉಷ್ಣವನ್ನು ಉತ್ಪತ್ತಿ ಮಾಡಬೇಕು ಅಲ್ವಾ? ಈಗ ನಾನು ಒಂದಿಷ್ಟು ಇಂಧನವನ್ನ ತಗೊಂಡಿದ್ದೀನಿ, 1 ಕೆಜಿ ಇಂಧನವನ್ನ ತಗೊಂಡಿದ್ದೀನಿ, ಅದನ್ನ ಉರಿಸಿದ್ರೆ ನೀರ್ ಕಾಯಿಸ್ಲಿಕ್ಕೂ ಸಾಧ್ಯ ಆಗ್ತಾ ಇಲ್ಲ ಅಂದ್ರೆ ಅದರಿಂದ ಉಪಯೋಗ ಇಲ್ಲ. ಹಾಗಾಗಿ ಇಂಧನ ನಾವು ಕಡಿಮೆ ಇಂಧನ ತಗೊಂಡು ಅದರಿಂದ ಹೆಚ್ಚು ಉಷ್ಣವನ್ನ ಪಡೆಯೋ ಹಾಗಿದೆ, ಉತ್ತಮ ಅಥವಾ ಆದರ್ಶ ಇಂಧನ ಅಂತ ಹೇಳಿಕೊಳ್ಳುತ್ತೆ. ಹಾಗಾಗಿ ಹೆಚ್ಚಿನ ಪ್ರಮಾಣದ ಉಷ್ಣವನ್ನು ಉತ್ಪತ್ತಿ ಮಾಡಬೇಕು. ಅನಪೇಕ್ಷಿತ ವಸ್ತುವನ್ನು ಉಳಿಸಬಾರದು. ಈಗ ನೀವು ಸೌದೆಯನ್ನೆಲ್ಲ ನೋಡಿರ್ಬೋದು, ಅದು ಅನಪೇಕ್ಷಿತ ಮಸಿ ನೋಡಿರ್ತೀರಿ ಅಲ್ವಾ? ನಾವು ಪಾತ್ರೆಯನ್ನ ಇಟ್ಟರೆ ಅದರ ತಳಕ್ಕೆ ಕಪ್ಪು ಬಣ್ಣದ ಮಸಿ ಬಳ್ಕೊಂಡಿರ್ತದೆ, ಗೋಡೆಗಳಿಗೆಲ್ಲ ಮಸಿ ಆಗಿರ್ತದೆ. ಅದು ಅನಪೇಕ್ಷಿತ ವಸ್ತು, ಅದು ನಮಗೆ ಅವಶ್ಯಕತೆ ಇಲ್ಲ ಅಲ್ವಾ? ಅದು ನಮಗೆ ಬೇಡವಾಗಿರುವಂಥದ್ದು. ಅಂತಹ ವಸ್ತುಗಳನ್ನೆಲ್ಲ ಅದು ಉಳಿಸಬಾರದು. ಈಗ LPGಯನ್ನ ನೋಡಿದ್ರೆ ಅದು ಆ ರೀತಿಯಾದಂತಹ ಕಾರ್ಬನ್ ಕಣಗಳನ್ನೆಲ್ಲ ಉಂಟು ಮಾಡುತ್ತಿಲ್ಲ. ಹಾಗಾಗಿ ಇದು ಅನಪೇಕ್ಷಿತ ವಸ್ತುವನ್ನ ಉಂಟು ಮಾಡಬಾರದು ಅಥವಾ ಉಳಿಸಬಾರದು ಅಂತ ಹೇಳಿರ್ತೀವಿ. ಇದು ಆದರ್ಶ ಇಂಧನದ ಗುಣಲಕ್ಷಣಗಳಾಗಿವೆ. Thank you.